Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope all of you are doing good and ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು so early morning video start ಮಾಡಿದ್ದೀನಿ. That means something is there ಅಲ್ಲ. ಯಾ, ನಮ್ಮ ಕಾಲೇಜಿಂದ ನಮಗೆ industrial visit ಇದೆ. ಸೊ ನಾವೆಲ್ಲ ಆಲ್ಮೋಸ್ಟ್ ಸೆವೆನ್ ಸೆವೆನ್ ಎ ಎಮ್ಗೆಲ್ಲ ಕಾಲೇಜ್ ಕ್ಯಾಂಪಸ್ಸಲ್ಲಿದ್ವಿ. ಆ್ಯಂಡ್ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಕಾಲೇಜ್ ಅಷ್ಟು ಬೇಗ ಹೋಗಿರೋದು. ನಮ್ಮ ರೊಟೀನ್ ಹೇಗಿರುತ್ತೆ ಅಂದರೆ, ಬೇಗ ಏಳಬೇಕು, ಸ್ನಾನ ಮಾಡಬೇಕು, ಬಸ್ಸಿಗೆ ವೆಯ್ಟ್ ಮಾಡಬೇಕು, ಕಾಲೇಜ್ಗೆ ಹೋಗಬೇಕು. ಬೇಗ ಏಳಬೇಕು, ಸ್ನಾನ ಮಾಡಬೇಕು, ಬಸ್ಸಿಗೆ ವೆಯ್ಟ್ ಮಾಡಬೇಕು, ಕಾಲೇಜ್ಗೆ ಹೋಗಬೇಕು, ಇಷ್ಟೇ. That is all for the day ಅನ್ನೋ ಥರ ಇರುತ್ತೆ. ಸೊ ನಾವು ಹೋಗಿದ್ದು ಒಂದು ಇಂಡಸ್ಟ್ರಿಯಲ್, I mean ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟಿಗೆ. That is completely a industry, manufacturing industry. So yeah, it was a very good session ಅಂತ ನನಗನ್ನಿಸ್ತು. ಫೈನಲಿ ಓವರಾಲ್ ಒಪಿನಿಯನ್ ಬಂದಿದ್ದು ಹೀಗೇ, it was a very good day. Somewhat like we got to know more about a thing which we were not aware of ಅಂತ ಹೇಳ್ಬೋದು. ಡೈಲಿ ಲೈಫಲ್ಲಿ ನಮ್ಮ ಪ್ರೊಫೆಸರ್ಸ್ ಎಲ್ಲ ಏನು ಹೇಳ್ಕೊಡ್ತಾರೆ ಅಂದರೆ, every day we are what learning ಅಂತ ಹೇಳ್ಬೋದು. ಆ್ಯಂಡ್ ಯಾ, ಅವರು ಕಲಿಸ್ಕೊಡೋದ್ಕಿಂತ we we are also learning ಅಂತಲೇ ಹೇಳೋದು. They are not like ನಾವು ಟೀಚ್ ಮಾಡ್ತಾಯಿದ್ದೀವಿ ಅಂತಲ್ಲ, ನಾವು ಕಲಿತಾ ಇದ್ದೀವಿ, ದಿನನಿತ್ಯ ನಾವು ಕಲಿತಾ ಇರ್ತೀವಿ ಅನ್ನೋ ಥರ. ನಾವು ಈ ಇಂಡಸ್ಟ್ರಿಯಲ್ ವಿಸಿಟಲ್ಲೂ ಅಷ್ಟೇ, ನಮಗೆ ಗೊತ್ತಿರ್ಬೋದು ಕಾನ್ಸೆಪ್ಟ್, ನಾವು ಕಲ್ತಿರ್ಬೋದು, ಥಿಯರಿ ಸಬ್ಜೆಕ್ಟ್ಸಲ್ಲಿ ಕಲ್ತಿರ್ತೀವಿ, ಬಟ್ ಎಕ್ಸ್ಪೀರಿಯನ್ಸ್ ಮಾಡೋದು is different. So it was a good day, worthiest day ಅಂತ ಹೇಳ್ಬೋದು. Yeah, so as a student ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕಾಗತ್ತೆ. ಆಬ್ವಿಯಸ್ಲಿ ಪ್ರಿಮೈಸಸಲ್ಲಿ ಯಾವುದೇ ರೀತಿ ಡಿಸ್ಕ್ಲೋಸ್ ಮಾಡೋಂಗಿರಲಿಲ್ಲ. I mean photo video capture ಮಾಡೋ ಥರ ಇರಲಿಲ್ಲ, ಸೊ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಹೊರಗಡೆ ಎಲ್ಲ ತೊಗೊಂಡಿದ್ದೀನಿ. I V I mean ನಾವು ಹೋಗಿದ್ದು ಕಿವಾನಿ ಇಂಡಸ್ಟ್ರೀಸ್ಗೆ ಪ್ರೈವೇಟ್ ಲಿಮಿಟೆಡ್ಗೆ. So yeah, it was a very great day.
ಇದು ಏನಕ್ಕೆ ಅಂತ ಹೇಳಬೇಕಂತೆ ಚೇತನಿಗೆ. ಇದೇನಿದು ಹೇಳಿ ಚೇತನ್, ಏನಕ್ಕದು?
ಅದು ವಿಂಡ್ ಡೈರೆಕ್ಷನ್ ಯಾವ ಕಡೆ ಹೋಗುತ್ತೆ, ಯಾವ ಕಡೆ ಬರುತ್ತೆ ಅಂತ ಹಾಕಿರೋದು.
One.
Scientific discoveries, leading to superior technology. The twentieth century saw more discoveries and inventions than any other time, and humanity has progressed.
Copy.
So finally time to leave. Cheers to a great fine day.
ಇವತ್ತು ಪ್ರದೀಪು ನಮ್ಮ ಕ್ಲಾಸ್ ಯಾರು ಏನು ಹೇಳ್ತಾರೆ ಅಂತ ಕೇಳೋಣ.
Lover boy,
ಹಾಂ, ಇದು ರಘು ಅಂತ ನನ್ನ ಬ್ಲಾಗನ ಗ್ರೇಟ್ ಅಂಬಾಸಿಡರ್ ಇವರು, ಬ್ರ್ಯಾಂಡ್ ಅಂಬಾಸಿಡರ್ ಇವರು.
ಗುಂಡ ಅಂತ ಹೇಳಿ.
brand
next ನೆಕ್ಸ್ಟ್
ಹ್ಞೂ
ambassador ಎಲ್ಲ ಅಮೌಂಟ್ ನನಗೆ ಕೊಟ್ಬಿಡು.
ಬ್ಲಾಗಲ್ಲಿ ಡ್ಯಾನ್ಸ್ ಮಾಡ್ತಾನೆ, ಬಂದ್ಬಿಡಿ ಎಲ್ಲ.
ಹಾಂ,
ನೋಡೋ ರಿಚ್ ಕಿಡ್
ಇವತ್ತು ರೋಟ್ರಾಕ್ಟ್ ಈವೆಂಟ್ ನಡೀತಾ ಇದೆ.
ಸ್ಪಾನ್ಸರರು,
ಈ ಮೂರು ಕೋತಿಗಳು ರಿಚ್ ಕೋತಿಗಳು,
ನಾನಲ್ಲಮ್ಮ.
ಇದು ಸ್ಪಾನ್ಸರ್ ರೋಡ್ ಟ್ರ್ಯಾಕ್ಟ್ಗೆ.
ಮೂರು ಜನ. ಹಾಂ, ಇದು ರೋಟ್ರಾಕ್ಟ್ ಸ್ಪಾನ್ಸರ್.
ಮೋಹನ್ ಡೈಲಾಗ್ ಹೊಡಿ.
ಮಾನ್ ಒಡಿಯಾ ಗೌಡ್ರ ಡೈಲಾಗ್ ಒಂದು ಒಡಿಯಾ.
ಎಲ್ಲಿ ನಿಮ್ ಗ್ರಾ ಗ್ಯಾಂಗಲ್ಲಿ ಇನ್ನೊಬ್ಬ ಮಿಸ್ಸಿಂಗ್.
ಅವನು ನಮಾಜ್ ಹೋದಾಗ ಹೋಗೋನು ಇವತ್ತು ಫ್ರೈಡೆ ಅಲ್ಲ.
ಓಕೆ, ಊಟ ಆಯ್ತಾ?
ಊಟ ಎಲ್ಲ ಆಯ್ತಮ್ಮ ನಿಂದು?
ಮಾಡಬೇಕು. ಊಟ ಮಾಡಿಲ್ಲ, ಕರ್ದಿಲ್ಲ.
ಊಟ ಮಾಡಮ್ಮ.
ಆಯ್ತು, ಬಾಯ್.
ಬಾಯ್ ಬಾಯ್ ಬಾಯ್, ಹುಷಾರು.
ಊಟ ಮಾಡಕ್ ಹೋಗ್ತಾ ಇದ್ದೀನಿ.
ನಮ್ದು ರೋಡ್ ಟ್ರ್ಯಾಕ್
ಮಾಡಿದ್ಯಾ ಸುಮನ್ನ? ಹಿಂಗೆ ಹಾಕ್ತೀನಿ.
ಯಾರ ಸುಮಂತ್ ತರ ಯಾರು ಹುಡುಗಿ ಇದ್ರೆ ನೋಡಿ, ಸಜೆಸ್ಟ್ ಮಾಡಿ.
ಲೇ.
ಸುಮಂತ್ ಸಿಂಗಲ್
ಒಂದು ಸಜೆಸ್ಟ್ ಮಾಡ್ತೀನಿ, ಯೂಟ್ಯೂಬ್ ಇಂದ ಬರೋ ಅಮೌಂಟ್ ಅಲ್ಲಿ ಒಂದು ಹೊಸ ಮೊಬೈಲ್ ತಗೋ.
ಸುಮಂತ್
ಸಜೆಷನ್
ಅಮೌಂಟ್ ಬರಕ್ ಸ್ಟಾರ್ಟ್ ಆಗ್ಬೇಕಲ್ಲ.
ಫಸ್ಟ್ ನೀನು ಹಾಕು ವಿಡಿಯೋಸು ಅದು.
ಮಿನಿಮಮ್ ಇದು ಅಮೌಂಟ್ ಬರೋಕೆ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಆಗ್ಬೇಕು ತಾನೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ?
ಮಚ್ಚ, ನನ್ನ ಸಬ್ಸ್ಕ್ರೈಬರ್ ಇನ್ಕ್ರೀಸ್
ಒಂದ್ ಲಕ್ಷ.
ಒಂದು ಲಕ್ಷ.
ಒಂದ್ ಸಾವಿರ.
ಮಾಡಿಸ್ತೀನಿ.
So yeah, this is all about a very small vlog, one of my college ಡೇಸಲ್ಲಿ ಅಂತ ಹೇಳ್ಬೋದು. ನನ್ನ ಕ್ಲಾಸ್ಮೇಟ್ಸ್, ನನ್ನ ಫ್ರೆಂಡ್ಸ್ ಯಾರಾದರೂ ವ್ಲಾಗಲ್ಲಿ ಇವತ್ತು ಅಂತ ಕೇಳಿದಾಗ I feel somewhere happy ಆಯಿತಾ. ಸಿ, ಅವ್ರು ರೇಗ್ಸೋಕೆ ಕೇಳಿದ್ರು, ಸೀರಿಯಸ್ಸಾಗಿ ಕೇಳಿದ್ರು ನಾನು ಮಾಡ್ತಿರೋ ಕೆಲಸ ಎಲ್ಲಿ ಅವ್ರಿಗೆ ರೀಚ್ ಆಗ್ತಾ ಇದೆ ಅಂತ ಅಲ್ವಾ? So that feels me very happy. ಆಮೇಲೆ ಯಾ ತಮಾಷೆಗೆ ಮಾಡಿದ್ರು I take it at easy because field ಹಂಗಿದೆ. ನಾನು ತಮಾಷೆನೂ ತೊಗೊಳ್ಬೇಕು, ಸೀರಿಯಸ್ನೂ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, whereas I choose to be happy ಅಲ್ವಾ? Yeah, and this is terrace view. ನಾನು ಎಕ್ಸ್ಪೆಕ್ಟ್ ಮಾಡಿರೋ ಬ್ಯಾಂಗ್ಳೂರ್ನ ಪಿಕ್ಚರ್ ಇಲ್ಲಿ ನೋಡ್ಬೋದು. Yeah, alone time, me time ಅಂತೇನಿದ್ರು ಇಲ್ಲಿ. ಆ್ಯಂಡ್ ಆಲ್ಸೋ ಒಂದಷ್ಟು thoughts on mind, over thinking ಅವೆಲ್ಲ ಈ ಅಲೋನ್ ಟೈಮಲ್ಲಿ ಬರುತ್ತೆ. ನಾವೇನೇ ಕನಸು ಕಟ್ಕೊಂಡು ಕೆಲಸ ಮಾಡ್ತಿದ್ದೀವಿ ಅಂದಾಗ, ಅದಕ್ಕೆ ಬೇಕಾಗಿರೋ ಎಫರ್ಟ್ ನಿಷ್ಠೆಯಿಂದ ಹಾಕ್ತಿದ್ದೀವಿ ಅಂತ ಅಂದಾಗ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Obviously I am so happy for that. So yeah, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Yeah, thanks for watching.